ಓಂ ಶ್ರೀ ರಾಘವೇಂದ್ರಾಯ ನಮಃ.
ಯತ್ಪಾದೋದಕಸಂಚಯಃ ಸುರನದೀ ಮುಖ್ಯಾಪಗಾಸಾದಿತಾ ಸಂಖ್ಯಾನುತ್ತಮ ಪುಣ್ಯಸಂಘವಿಲಸತ್ ಪ್ರಖ್ಯಾತ ಪುಣ್ಯಾವಹಃ ದುಸ್ತಾಪತ್ರಯನಾಶನೋ ಭುವಿ ಮಹಾವಂಧ್ಯಾಸು ಪುತ್ರಪ್ರದೋ ವ್ಯಂಗಸ್ಪಂಗಸಮೃದ್ಧಿದೋ ಗ್ರಹ ಮಹಾಪಾಪಾಪಹಸ್तं ಶ್ರಯೇ. ಯತ್ಪಾದಕಂಜರಜಸಾ ಪರಿಭೂಷಿತಾಂಗಾಯ ಪಾದಪದ್ಮಮಧುಪಾಯಿತಮಾನಸಾಯೇ
ಎಂಬ ಅಷ್ಟೋತ್ತರ ಸ್ತೋತ್ರವನ್ನು ಪಠಿಸುತ್ತಾ ಪೂಜ್ಯ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಅನುಗ್ರಹಕ್ಕೆ ಪಾತ್ರರಾಗೋಣ. ಅಷ್ಟೋತ್ತರ ಸ್ತೋತ್ರವನ್ನು ಭಕ್ತಿಪೂರ್ವಕವಾಗಿ ತನು ಮನದಿಂದ ಮಡಿಹುಡಿಯಿಂದ ಪಠಿಸುವುದರಿಂದ ನಮ್ಮಲ್ಲಿರುವ ಅಹಂಕಾರ, ಕ್ರೌರತ್ವ, ಹಿಂಸೆ, ನಾನತ್ವ, ದುರ್ಬುದ್ಧಿ, ಸಕಲ ದುಷ್ಟ ಬುದ್ಧಿಗಳು ಸರ್ವನಾಶವಾಗಿ ಶ್ರೀ ಗುರುರಾಯರ ದಿವ್ಯ ದೃಷ್ಟಿಯಿಂದ ಸಕಲವು ನಮ್ಮ ಜೀವನದ ಮನೋಭಿಷ್ಟಗಳು ಈಡೇರುವುದರಲ್ಲಿ ಸಂಶಯವೇ ಇಲ್ಲ. ಎಲ್ಲವೂ ಶ್ರೀ ಗುರುರಾಯರ ದಯೆ, ಅನುಗ್ರಹ, ಕೃಪೆಯೇ ಕಾರಣ. ಇಂತಹ ಅಷ್ಟೋತ್ತರ ಸ್ತೋತ್ರವನ್ನು ಪಠಿಸುವುದರಿಂದ ಏನೆಲ್ಲ ಲಾಭಗಳು ಸಜ್ಜನ ಭಕ್ತರಿಗೆ ಲಭಿಸುತ್ತದೆ ಎಂಬುದನ್ನು ಮಂತ್ರಾಲಯದ ಶ್ರೀಗಳ ಬಾಯಿಯಿಂದಲೇ ಕೇಳಿ ಶ್ರೀ ಗುರುರಾಯರ ಅನುಗ್ರಹಕ್ಕೆ ನಾವೆಲ್ಲರೂ ಪಾತ್ರರಾಗೋಣ.
ಇವತ್ತು ಸಂತಾನಾರ್ಥಿಗಳಿಗೆ ಸಂತಾನವನ್ನ ಅಪೇಕ್ಷಿಸಿ ಗುರುರಾಜರ ದಿವ್ಯ ಸನ್ನಿಧಾನವನ್ನ ಚಿಂತನೆ ಮಾಡಿ ಅವರ ಮೌಕ್ತಿಕಾ ಬೃಂದಾವನದ ಮುಂದೆ, ಅವರ ಮೂಲ ಬೃಂದಾವನದ ಮುಂದೆ, ಅವರ ಭಾವಚಿತ್ರದ ಮುಂದೆ, ಅವರ ಗ್ರಂಥಗಳ ಮುಂದೆ ದೀಪವನ್ನ ಹಚ್ಚಿ ಸ್ತೋತ್ರವನ್ನ ಪಾರಾಯಣ ಮಾಡಿದ್ರೆ ದೀಪ ಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇ ಧ್ರುವಂ ಅಂತ. ಇನ್ನ ಸಂತಾನ ಇತ್ಯಾದಿಗಳಾಯ್ತು. ನಮಗೆ ರೋಗೋಪದ್ರವಗಳಿದ್ದಾವೆ. ಎಲ್ಲಾ ರೋಗಗಳ ಪರಿಹಾರಕ್ಕೆ ರಾಘವೇಂದ್ರ ಸ್ವಾಮಿಗಳವರಿಗೆ ಸ್ತೋತ್ರದಿಂದ ಅಭಿಷಿಕ್ತವಾದ ಅಭಿಮಂತ್ರಿತವಾದ ಆ ಪಾದೋದಕವನ್ನ, ಜಲವನ್ನ ಸೇವನೆ ಮಾಡಿದ್ರೆ ನಮ್ಮೆಲ್ಲ ರೋಗಗಳು ಪರಿಹಾರವಾಗುತ್ತೆ.
ಇನ್ನು ಇವತ್ತು ನಾವು ಆಸ್ಪತ್ರೆಗೆ ಹೋದಾಗ ನಮಗೆ ಔಷಧಿಗಳನ್ನು ನೀಡ್ತಾರೆ. ಆದರೆ ವೈದ್ಯರು ಹೇಳ್ತಾರೆ ಇದರ ಸೈಡ್ ಎಫೆಕ್ಟ್ ಅನ್ನು ಮಾತ್ರ ನಾವು ಅಲ್ಲಗಳೆಯಲಿಕ್ಕೆ ಸಾಧ್ಯವಿಲ್ಲ ಅಂತ. ಯಾವುದೇ ಒಂದು ಮಾತ್ರೆಯನ್ನು ತಗೊಂಡು ಕೂಡಲೇ ಒಂದು ಪೇನ್ ಕಿಲ್ಲರ್, ಇದು ಪೇನ್ ಪರಿಹಾರವಾಗತ್ತೆ, ಆದ್ರೆ ಕಿಡ್ನಿ ಮೇಲೆ ಎಫೆಕ್ಟ್ ಆಗತ್ತೆ ಅನ್ನೋದು ಅದರಲ್ಲೇ ಬರೆದಿರ್ತಾರೆ. ಆದ್ರೆ ರಾಯರ ಸ್ತೋತ್ರ, ರಾಯರ ಪಾದೋದಕ, ರಾಯರ ಮೃತ್ತಿಕೆ, ರಾಯರ ಹಸ್ತೋದಕ, ರಾಯರ ದೃಷ್ಟಿ, ಇದು ಯಾವ ಸೈಡ್ ಎಫೆಕ್ಟ್ ಅನ್ನು ಮಾಡುವಂತಹದ್ದಲ್ಲ, ಎಲ್ಲಾ ಸೈಡ್ ಎಫೆಕ್ಟ್ ಅನ್ನು ಪರಿಹಾರ ಮಾಡುತ್ತೆ. ಅಷ್ಟು ಮಾತ್ರವಲ್ಲ, ಹಾಗಾದ್ರೆ ರೋಗಿಗಳು ಆಸ್ಪತ್ರೆಗೆ ಹೋಗ್ತಾರೆ, ರೋಗಿಗಳು ಮಾತ್ರ ಔಷಧಿಯನ್ನು ತಗೊಳ್ತಾರೆ, ನಾವು ರೋಗಿಗಳಲ್ಲ. ರೋಗ ಬಂದಾಗ ಔಷಧಿ ಆಸ್ಪತ್ರೆಗೆ ಹೋಗುವಂತೆ ರೋಗ ಬಂದಾಗ ರಾಯರಲ್ಲಿ ಬರ್ತೇವೆ ಅಂತಂದ್ರೆ ಅದಕ್ಕೆ ಹೇಳ್ತಾರೆ prevention is better than cure ಅಂತ ಹೇಳ್ತಾರೆ. ಹಾಗೆ ರೋಗ ಬರದ ಹಾಗೆ ರೋಗ ಬಂದ ರೋಗ ಪರಿಹಾರವಾಗುವಂತೆ ಆಂಟಿಬಯೋಟಿಕ್ ಅದೇ ರೀತಿಯಾಗಿ ಮೆಡಿಸಿನ್ಸ್ ಇದ್ದಂತೆ ರಾಯರ ಸ್ತೋತ್ರ ನಮಗೆ ಬರುವ ಎಲ್ಲ ರೋಗಗಳನ್ನ, ಉಪದ್ರವಗಳನ್ನ, ಬಾಧೆಗಳನ್ನ ಪರಿಹಾರ ಮಾಡೋದಕ್ಕೂ, ಬಂದಂತಹದ್ದನ್ನು ಪರಿಹಾರ ಮಾಡೋದಕ್ಕೆ, ಬರದೇ ಇರುವಂತೆ ತಡೆಯುವಂತಹ ದಿವ್ಯ ಔಷಧಿಯಾಗಿದೆ.
ಓಂ ಶ್ರೀ ಶ್ರೀ ರಾಘವೇಂದ್ರಾಯ ನಮಃ.
ಇವತ್ತು ರಾಯರ ಸನ್ನಿಧಾನಕ್ಕೆ ಬಂದ್ರೆ ನಮಗೆ ರಾಯರ ದರ್ಶನವಾಗುತ್ತೆ. ತದಂತರ್ಯಾಮಿಯಾದಂತಹ ವಾಯುದೇವರ ದರ್ಶನ, ತದಂತರ್ಯಾಮಿಯಾದಂತಹ ಮೂಲರಾಮದೇವರ ದರ್ಶನ. ಹೀಗೆ ಒಂದೇ ಕಡೆ ನಾವು ಹೋದಾಗ ಹರಿವಾಯು ಗುರುಗಳ ದರ್ಶನ. ಯಾಕೆ ಅಂತಂದ್ರೆ ಇದೇನೋ ಸ್ವಾಮಿಗಳು ಆ ಪೀಠದಲ್ಲಿ ಕೂತಿದ್ದಾರೆ ಹೇಳ್ತಾರೆ ಅಂತಲ್ಲ, ಸ್ವಾಮಿಗಳು ಹೇಳುವ ಮಾತಲ್ಲ ಇದು. ಅಲವಬೋಧಾದಿ ಮುನಿಗಳು ಒಂದಂಶದಲ್ಲಿ ನಿತ್ಯದಲ್ಲಿ ಇರುತ್ತಿಪ್ಪರು ಅಂತಂದ್ರು. ಶ್ರೀಮನ್ ಮಧ್ವಾಚಾರ್ಯರೇ ಮೊದಲಾಗಿರ್ತಕ್ಕಂತಹ ಎಲ್ಲ ಪೂರ್ವ ಗುರುಗಳು ಒಂದು ಅಂಶದಲ್ಲಿ ಇಲ್ಲಿದ್ದಾರೆ. ಜೊತೆಗೆ ಭಗವಂತ ರಾಮ ನರಹರಿ ಕೃಷ್ಣ ವೇದವ್ಯಾಸಾದಿ ರೂಪಗಳಿಂದ ಇಲ್ಲಿ ಸನ್ನಿಹಿತನಾಗಿದ್ದಾನೆ. ಚಕ್ರರೂಪಿಯಾಗಿ ಇಲ್ಲಿದ್ದಾನೆ. ಧನ್ವಂತರಿ, ಹಯಗ್ರೀವ ಮೊದಲಾದ ರೂಪಗಳಿಂದ ಇಲ್ಲಿ ಸನ್ನಿಹಿತನಾಗಿದ್ದಾನೆ. ಒಮ್ಮೆ ನಾವು ಗುರುಗಳ ದರ್ಶನ, ಗುರುಗಳ ಸ್ತೋತ್ರ ಪಾರಾಯಣ ಇವುಗಳು ಮಾಡಿದ್ರೆ ನಮಗೆ ಬೇಕಾದ ಎಲ್ಲ ಇಷ್ಟಾರ್ಥಗಳು, ನಮಗಿರುವಂತಹ ಎಲ್ಲ ರೋಗೋಪದ್ರವಗಳು, ನಮ್ಮವರಿಗೆ ಇರುವಂತಹ ಆತ್ಮ ಆತ್ಮೀಯರು, ಆತ್ಮಾತ್ಮೀಯ ಸಮಸ್ತ ದೋಷ ಅಂತಂದ್ರು. ನಮಗೆ ರೋಗ ಪರಿಹಾರ ಮಾಡೋದು, ಆಸ್ಪತ್ರೆಗೆ ಹೋದ್ರೆ ನಮಗೆ ಮಾತ್ರ ರೋಗ ಪರಿಹಾರ ಮಾಡ್ತಾರೆ. ಆದ್ರೆ ಭವರೋಗ ವೈದ್ಯರಾದ ಗುರುಗಳ ಸನ್ನಿಧಾನಕ್ಕೆ ಬಂದ್ರೆ ನಮ್ಮವರಿಗೆ ಆದ ರೋಗವನ್ನು ಪರಿಹಾರ ಮಾಡ್ತಾರೆ.
ಇದು ಲೌಕಿಕ ಆಸ್ಪತ್ರೆಗೂ ಲೌಕಿಕ ಮೆಡಿಸನಿಗೂ ಮಂತ್ರಾಲಯಕ್ಕೂ ರಾಘವೇಂದ್ರ ಸ್ವಾಮಿಗಳವರಿಗೂ ಅವರ ಸ್ತೋತ್ರಕ್ಕೂ ಇರತಕ್ಕಂತಹ ವಿಶೇಷವಾಗಿದೆ. ಇಂತಹ ಗುರುಗಳ ದಿವ್ಯ ಸ್ತೋತ್ರ ಇದು ಎಲ್ಲದಕ್ಕೂ ಕೂಡ ದಿವ್ಯ ಔಷಧಿಯಾಗಿದೆ. ಇಂತಹ ಸ್ತೋತ್ರವನ್ನ ಇವತ್ತು ಎಲ್ಲಿಯಾದರೂ ಅಷ್ಟೋತ್ತರ ಪಾರಾಯಣ ಅಂತಂದ್ರೆ ರಾಯರ ಅಷ್ಟೋತ್ತರ ಪಾರಾಯಣವೇ ಇಡೀ ಜಗತ್ತಿನಲ್ಲಿ ಗುರ್ತಿರುವಂತಹದ್ದು, ನಡೆಯುವಂತಹದ್ದು, ನಿಜವಾದ ಅಷ್ಟೋತ್ತರ ಅನ್ನುವಂಥದ್ದು. ಅಂತಹ ಮಹಾ ಗುರುಗಳ ದಿವ್ಯ ಸನ್ನಿಧಾನದಲ್ಲಿ ಎಲ್ಲ ಪೂರ್ವ ಗುರುಗಳು ಇಲ್ಲಿದ್ದು ಅವರ ಮೂಲಕವಾಗಿ ಲೋಕ ಕಲ್ಯಾಣವನ್ನು ಮಾಡಿಸ್ತಾ ಇದ್ದಾರೆ. ಅವರ ನಂತರದ ಎಲ್ಲ ಗುರುಗಳು ಅವರಲ್ಲಿದ್ದು ಸೇವೆ ಮಾಡಿ ಅವರಿಂದ ಅನುಗ್ರಹವನ್ನು ಪಡೀತಾ ಇದ್ದಾರೆ. ಹಾಗಾಗಿ ರಾಯರು ಕೇವಲ ಲೌಕಿಕ ಅಭೀಷ್ಟಗಳನ್ನು ಮಾತ್ರ ನೀಡ್ತಾರೆ ಅಂತ ಯಾರು ಭಾವಿಸಬಾರದು. ತವ ಸಂಕೀರ್ತನಂ ವೇದ ಶಾಸ್ತ್ರಾರ್ಥ ಜ್ಞಾನ ಸಿದ್ಧಯೇ ಅಂತಂದ್ರು. ರಾಯರ ಸ್ತೋತ್ರ ಸಂಕೀರ್ತನೆ ಇವು ಲೌಕಿಕ ಇಷ್ಟಾರ್ಥಗಳನ್ನ ಪೂರ್ಣ ಮಾಡಲಿಕ್ಕೆ ಇದು ಪ್ರಧಾನವಾಗಿ ನಾವು ಅಪೇಕ್ಷಿಸಿದರೂ ಕೂಡ ಅಲ್ಟಿಮೇಟ್ ಆಗಿ ನಮಗೆ ಭಗವದ್ ಜ್ಞಾನವನ್ನು ನೀಡಿ ಭಗವಂತನ ಪಾದಾರವಿಂದಗಳಲ್ಲಿ ಭಕ್ತಿಯನ್ನು ನಮಗೆ ತೋರಿಸಿ ನಮ್ಮನ್ನೆಲ್ಲರನ್ನೂ ಕರ್ಕೊಂಡು ಉದ್ಧಾರದ ಮಾರ್ಗಕ್ಕೆ ಕೊಂಡೊಯ್ಯುವ ವಿಶ್ವದ ಜವಾಬ್ದಾರಿಯನ್ನು ಹೊತ್ತಂತಹ ಏಕೈಕ ಮಹಾಗುರುಗಳು, ಜಗದ್ಗುರುಗಳು, ವಿಶ್ವಗುರುಗಳು ಅಂತಂದ್ರೆ ಅದು ರಾಘವೇಂದ್ರ ಸ್ವಾಮಿಗಳವರಾಗಿದ್ದಾರೆ.
ನೋಡಿ ಕೇಳಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಅನುಗ್ರಹಕ್ಕೆ ನಾವು ನೀವೆಲ್ಲರೂ ಪಾತ್ರರಾಗಿದ್ದೇವೆ ಅಲ್ಲವೇ? ಮಾನವ ಸಂಕುಲವನ್ನು ಪಾವನಗೊಳಿಸಿ ಮುಕ್ತಿ ನೀಡುವ ಶಕ್ತಿ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ ಸ್ತೋತ್ರದಲ್ಲಿದೆ ಎಂಬುದನ್ನು ಕೋಟ್ಯಾಂತರ ಸಜ್ಜನ ಭಕ್ತರು ಪಠಿಸಿ ತಮ್ಮ ತಮ್ಮ ಮನೋಭಿಷ್ಟೆಯ ಕಾರ್ಯಸಿದ್ಧಿಗಳನ್ನು ಸಿದ್ಧಿಸಿಕೊಂಡಿದ್ದಾರೆ. ನಾವು ನೀವು ಕೂಡ ಶ್ರೀ ಗುರುರಾಘವೇಂದ್ರ ಸ್ವಾಮಿಗಳ ಅಷ್ಟೋತ್ತರ ಸ್ತೋತ್ರವನ್ನು ದಿನಕ್ಕೊಮ್ಮೆ ಆದರೂ ಇಲ್ಲವೇ ಪ್ರತಿ ಗುರುವಾರ ಮತ್ತು ಏಕಾದಶಿ ದಿನಗಳಂದು ತನು ಮನದಿಂದ ಮಡಿಹುಡಿಯಿಂದ ಭಕ್ತಿಪೂರ್ವಕವಾಗಿ ಪಠಿಸುವುದರ ಮೂಲಕ ಶ್ರೀ ಗುರುರಾಯರನ್ನು ಆರಾಧಿಸಿ, ಪೂಜಿಸಿ, ಗೌರವಿಸಿ ಅವರ ಅನುಗ್ರಹಕ್ಕೆ ಪಾತ್ರರಾಗಿ ನಮ್ಮ ಮುಂದಿನ ಪೀಳಿಗೆಗೂ ಇದರ ಮಹತ್ವ ತಿಳಿಸಿ ನಮ್ಮ ಜೀವನದ ಸರಳ ಮಾರ್ಗದ ಸಕಲವನ್ನು ನಮ್ಮದಾಗಿಸಿಕೊಂಡು ಜೀವನದಲ್ಲಿ ನೆಮ್ಮದಿಯಿಂದ ಶಾಂತಿಯಿಂದ ಜೀವನ ನಡೆಸುತ್ತಾ ಮುಕ್ತಿಯ ಮಾರ್ಗವನ್ನು ಹುಡುಕೋಣ. ಸರ್ವರಿಗೂ ಮಂತ್ರಾಲಯ ಮಹಾಪ್ರಭು ಶ್ರೀ ರಾಘವೇಂದ್ರ ಸ್ವಾಮಿಗಳು ಒಳಿತನ್ನುಂಟು ಮಾಡಲಿ. ಶಾಂತ ರೀತಿಯ ಸದೃಢ ಸಮಾಜ ನಮ್ಮದಾಗಲಿ. ಮೇಲು ಕೀಳು ಜಾತಿ ಮತ ಭೇದ ಭಾವ ತೊಲಗಲಿ ಎಂಬುದೇ ನಮ್ಮ SGRS Entertainment YouTube ಚಾನೆಲ್ನ ಉದ್ದೇಶ. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀ ಗುರು ರಾಘವೇಂದ್ರಾಯ ನಮಃ.